Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬೇಯಿಸಿದ ಮಾವಿನಕಾಯಿ ನಾವು ಉಪ್ಪಿಗೆ ಹಾಕಿರ್ತೇವಲ್ಲ, ಅದರದ್ದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇಂಥ ಬಜ್ಜಿ ಎಲ್ಲ ನಮಗೆ ಸಾಧಾರಣ ಈ ಸೊಳೆದು ಸೆಂಡಿಗೆ ಸೆಂಡಿ ಮೆಣಸು ಎಲ್ಲ ಮಾಡ್ತೇವಲ್ಲ, ಅದಕ್ಕೆಲ್ಲ ಹೈ ಕ್ಲಾಸ್ ಅಂಥದಕ್ಕೆಲ್ಲ ಈ ಪದಾರ್ಥಕ್ಕೆಲ್ಲ ಅಂಥದ್ದೆಲ್ಲ ಲಾಯಕ್ ಆಗುತ್ತೆ ಫ್ರೆಂಡ್ಸ್, ಆ ಸೆಂಡಿಗೆಲ್ಲ. ಹಾಗೆ ಇವತ್ತು ಮಾವಿನಕಾಯಿ ಬಜ್ಜಿ ಮಾಡಿ ತೋರಿಸ್ತೇನೆ. ನೋಡಿ, ಇದನ್ನೆಲ್ಲ ಸರಿ ಹೀಗೆ ಗಿಂಚ್ಕೊಂಬ ಒಂದ್ಸಲ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೋಡಿ ಒಂದು ಲೋಟ ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕೊಂಬ ಫ್ರೆಂಡ್ಸ್. ಹೆಚ್ಚು ಹುಳಿ ಇಲ್ಲ, ಹಾಗಾಗಿ ನಾನು ಒಂದು ಕಪ್ಪು ಮಜ್ಜಿಗೆ ಸಹ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಇದನ್ನು ಹಾಕಂತೆ. ಫ್ರೆಂಡ್ಸ್, ಈಗ ಹಾಕೊಂಡೆ. ಇದಕ್ಕೊಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಂಡ್ಬಿಡುವ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕಂತೈತೆ. ವಾಸನೆ ಇಂಥದಕ್ಕೆಲ್ಲ ಈ ಸೆಂಡಿ ಮೆಣಸಿನ ಒಗ್ಗರಣೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಒಣಮೆಣಸು ಬದಲಿಗೆ ಸೆಂಡಿ ಮೆಣಸು ಹಾಕೊಳ್ಬೇಕು. ಫ್ರೆಂಡ್ಸ್, ಬೆಳ್ಳುಳ್ಳಿ ಸಹ ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಕಾಳು ಹುಟ್ಟಿತ್ತು, ಎಲ್ಲ ರೋಸ್ಟ್ ಆಯ್ತು ಫ್ರೆಂಡ್ಸ್. ಬೇವಿನೆಲೆ ಹಾಕೊಂಬ. ಹಸಿಮೆಣಸು ಹಾಕೊಂಡ್ಬಿಡುವ. ಹಸಿಮೆಣಸು ಒಂಚೂರು ರೋಸ್ಟ್ ಆದ ಕೂಡಲೇ ಹಾಕೊಂಡ್ಬಿಡುವ. ಕಡೆ ನನಗೆ ಆ ಹಸಿಮೆಣಸು ಹೆಕ್ಕಿ ಬದಿಗೆ ಇಡಬೇಕಂತಿಲ್ಲ ಫ್ರೆಂಡ್ಸ್, ರೋಸ್ಟ್ ಆಗ್ತಲ್ಲ, ತಿನ್ನೋಕೆ ಲಾಯಕ್ ಆಗ್ತದೆ ಊಟದ ಜೊತೆ. ಬಜ್ಜಿಗೆ ಹಾಕೊಂಬ ಇದನ್ನೀಗ. ಎಷ್ಟೋ ರುಚಿಯಾದ ಮಾವಿನಕಾಯಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ನಾವು ಇದನ್ನೀಗ ನೋಡಿ ಫ್ರೆಂಡ್ಸ್, ಈ ಮಾವಿನಕಾಯಿ ಬಜ್ಜಿ ಒಟ್ಟಿಗೆ ನಾವು ಮಾಡ್ಕೊಂಡು ಈ ಸೆಂಡಿಗೆ, ಈ ಸೆಂಡಿ ಮೆಣಸು ಹೈ ಕ್ಲಾಸ್ ರುಚಿಯಾಗುತ್ತೆ ಫ್ರೆಂಡ್ಸ್. ಖಂಡಿತ ನಾವು ಇದನ್ನೊಂದು ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ಅನ್ನಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಈ ಬಜ್ಜಿ ಒಂಚೂರು ಹಾಕೊಂಡು ಇದಕ್ಕೆ ಈ ಸೆಂಡಿಗೆ ಈ ಮೆಣಸು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಒಂದು ಒಂದು ಬಾಯಿ ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗೈತೆ ಹೇಳಿ. ಶಬ್ದ ಕೇಳುತ್ತಲ್ಲ ಫ್ರೆಂಡ್ಸ್ ಸೆಂಡಿಗೆ ಅದು. ನೋಡಿ ಫ್ರೆಂಡ್ಸ್, ರುಚಿ ಹೇಳಿ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ನಮಗೆ ಊಟಕ್ಕೆ ಇಂಥದ್ದೊಂದು ಪದಾರ್ಥ ಇದ್ರೆ ಇನ್ನೇನು ಬೇಕು ಹೇಳಿ, ಅಷ್ಟು ಖುಷಿಯಾಗುತ್ತೆ. ಬಂದವರು ನೆಂಟರು ಯಾರು ಬಂದರೆ ಇಂಥದ್ದೊಂದು ಬಜ್ಜಿ ಮಾಡಿ ಹಾಕಿದ್ರೆ ಹೈ ಕ್ಲಾಸ್ ಫ್ರೆಂಡ್ಸ್. ಇಂಥದ್ದೊಂದು ಸೆಂಡಿಗೆ ಸೆಂಟಿಮೆಂಟ್ಸು ಇನ್ನು ಇದಕ್ಕಿಂತ ಇನ್ನು ಅದ್ಭುತ ಎಂತ ಇಲ್ಲ ಅಂತ ಹೇಳ್ತಾನೆ ಫ್ರೆಂಡ್ಸ್ ನಾನು. ಅಷ್ಟು ರುಚಿಯಾಗಿದೆ ಇವತ್ತಿನ ಊಟ ಅಂತೂ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋಂತ ಮರೀಬೇಡಿ. Thank you.